ತಾರೆ ತೊಟ್ಟಿಲಿನಲ್ಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಇಲ್ಲಿರುವಂಥ ಎಲ್ಲ ಮಹಿಳಾ ಮಣಿಯರು ಬಹಳ ಅದ್ಭುತವಾಗಿ, ಮೊದಲನೇದಾಗಿ ತುಂಬಾ ಸುಂದರವಾಗಿ ಕಾಣ್ತಾ ಇದ್ದಾರೆ. ಅದಕ್ಕೊಂದ್ಸರಿ ಜೋರಾದ ಚಪ್ಪಾಳೆಯನ್ನು ಕೊಡಬೇಕು. ಬಹಳ ಅದ್ಭುತವಾಗಿ, ಅಮೋಘವಾಗಿ, ಅಪೂರ್ವವಾಗಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದೀರಾ. ನಿಮ್ಮ Kalikamba ಮಹಿಳಾ ಸಂಘದ ವಾರ್ಷಿಕೋತ್ಸವ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಏನು ಕಾರ್ಯಕ್ರಮ ಇವತ್ತು ನಡೀತಾ ಇದೆ, ಇದರ ಶುಭಾಶಯಗಳನ್ನ ನಿಮಗೆ ಹೇಳ್ತಾ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೀತಾ ಇದೆ. ಆಗ್ಲೇ ಹೇಳಿದ್ರು ನಮ್ಮ ನಿರೂಪಕರು, ಆ ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಅಂತ. ಅದಕ್ಕೆ ನಮ್ಮ ವೇದಿಕೆನೇ ಸಾಕ್ಷಿ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಅಷ್ಟು ಚೆನ್ನಾಗಿ ನಿರೂಪಕರಿರಬಹುದು ಅಥವಾ ಹಾಡಿದಂಥವ್ರಿರಬಹುದು, ಆ ಗುಂಪು ಗಾಯನ ಇರಬಹುದು, ಎಲ್ಲವೂ ಬಹಳ ಅದ್ಭುತವಾಗಿತ್ತು. ಮತ್ತಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದ್ದಾವೆ ಅಂತ ಕೇಳ್ಪಟ್ಟೆ. ಅವರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತು ವೇದಿಕೆ ಮೇಲೆ ನೀವು ನೋಡಿದ್ರಿ, ಬಹಳಷ್ಟು ಸಾಧನೆಯನ್ನ ಮಾಡಿದ್ದಾರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಪುರುಷ ಪ್ರಧಾನವಾದಂತಹ ಸಮಾಜದಲ್ಲಿ ಪುರುಷಮಯವೇ ಆಗಿರುವಂತಹ ಪುರೋಹಿತಿಕೆಯಲ್ಲೂ ಕೂಡ ನಮ್ಮ ಹೆಣ್ಣು ಮಗಳೊಬ್ಬಳು ಸಾಧನೆ ಮಾಡಿರೋದು ಕೇಳಿ ಬಹಳ ಸಂತೋಷ ಆಯ್ತು. ಆರ್ಕಿಟೆಕ್ಟ್ ಇದ್ದಾರೆ, ಕ್ರಿಕೆಟ್ ಕ್ಷೇತ್ರದಲ್ಲಿ ಆ ಛಾಪನ್ನ ಮೂಡಿಸಿದಂಥವ್ರಿದ್ದಾರೆ. ಅಂದ್ರೆ ನಾವೆಲ್ಲೋ ಹೋಗಿ ಅಮೇರಿಕಾದಲ್ಲಿ ಇವ್ರು ಹಾಗೆ ಮಾಡೋದ್ರಂತೆ, ಡೆಲ್ಲಿಯಲ್ಲಿ ಯಾರೋ ಹಾಗೆ ಮಾಡೋದ್ರಂತೆ ಅನ್ನೋದಕ್ಕಿಂತ ನಮ್ಮ ಸಮಾಜದಲ್ಲಿ ಇಂಥ ಒಳ್ಳೆ ಪ್ರತಿಭೆಗಳಿದೆಯಲ್ಲ ಅಂತ ಬಹಳ ಸಂತೋಷ ಆಗತ್ತೆ. ಇವರೆಲ್ಲರಿಗೂ ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಅಂದ್ರೆ ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಇದೇ ಸಾಕ್ಷಿ. ಮನಸ್ಸು ಮಾಡ್ಬೇಕಷ್ಟೇ. ಮತ್ತು ಈ ರೀತಿ ಸಂಘಗಳು ನಿಜವಾಗ್ಲೂ ಬೇಕು. ಯಾಕೆ ಅಂದ್ರೆ ಹೆಣ್ಣು ಮಕ್ಕಳು ಅವರ ಸಂಸಾರದ ಜಂಜಾಟದಲ್ಲಿ ಎಲ್ಲೋ ಒಂದು ಕಡೆ ತಮ್ಮ ತನವನ್ನ ಮರೆತು ಬಿಡ್ತಾರೆ, ತಮ್ಮ ಆಸೆ ಆಕಾಂಕ್ಷೆಗಳನ್ನ ಮರೆತು ಬಿಡ್ತಾರೆ, ಅಸ್ತಿತ್ವವನ್ನು ಕೂಡ ಮರೆತು ಬಿಡ್ತಾರೆ. ಆದ್ರೆ ನಿಮ್ಮ ಸಂಸಾರದ ಜವಾಬ್ದಾರಿಗಳ ಜೊತೆಗೆ ಎಷ್ಟೊಂದು ಜನ ವೃತ್ತಿಯಲ್ಲೂ ಕೂಡ ಇದ್ದೀರಾ, ಪ್ರೊಫೆಸರ್ಗಳು ಅಂತ ಕೇಳ್ಪಟ್ಟೆ. ಅದರ ವೃತ್ತಿಯ ಜವಾಬ್ದಾರಿಯ ಜೊತೆಗೆ ಪ್ರವೃತ್ತಿಯ ಕಡೆಗೆ ಅಂದ್ರೆ ಕಲೆಯ ಕಡೆಗೂ ಕೂಡ ಆಸಕ್ತಿ ತೋರಿಸಿ ಸಮಾಜದಲ್ಲಿ ಭಾಗವಹಿಸ್ತಾ ಇದ್ದೀರಾ. ನಿಮಗೆ ಶುಭಾಶಯಗಳು. ಮತ್ತೆ ಇಲ್ಲಿ ಬಹಳಷ್ಟು ಮಹಿಳೆಯರು ವೀಕ್ಷಕರಾಗಿ ಬಂದಿರಬಹುದು. ನನ್ನ ಒಂದು ಕಳಕಳಿಯ ಮನವಿ ಏನಂದ್ರೆ, ದಯವಿಟ್ಟು ಇಂಥ ಸಂಘ ಸಂಸ್ಥೆಗಳಿಗೆ ಸೇರ್ಕೊಳ್ಳಿ. ಆ ಸಂಘಟನಾ ಮನೋಭಾವ ನಿಮ್ಮಲ್ಲಿ ಅಭಿವೃದ್ಧಿ ಆಗತ್ತೆ, ಜೊತೆಗೆ ನಿಮ್ಮ ಅಸ್ತಿತ್ವಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೊಸ ಚೈತನ್ಯ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.
ಮೇಘನಾ ಮೇಡಮ್ ಅವರೇ, ನಿಮ್ಮ ಸಾಧನೆಯ ತರ ನಿಮ್ಮ ಮಾತು ಕೂಡ ನಮಗೆ ಸ್ಫೂರ್ತಿ. ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.